ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯರೇ, ಈ ಸಂದರ್ಭದಲ್ಲಿ ನಾವು ಈ ದಿನವೂ ಸಹ ದೇವರ ಉದ್ದೇಶವನ್ನು ನಮ್ಮ ಜೀವಿತದಲ್ಲಿ ತಿಳ್ಕೊಳ್ಳೋದು ಹೇಗೆ, ಇದರ ಕುರಿತು ನಾವು ಕಲಿಯೋದಕ್ಕೆ ಹೋಗ್ತೀವಿ. ಖಂಡಿತವಾಗಿ ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಈ ಮೆಸೇಜ್ ಕೇಳಿಸ್ಕೊಂಡ್ರೆ ಅನೇಕರು ಆಶೀರ್ವಾದ ಹೊಂದಿದ್ರು. ನಿಮ್ಮ ಜೀವಿತವನ್ನ ದೇವರ ಉದ್ದೇಶಕ್ಕೆ ಒಪ್ಪಿಸ್ಕೊಡ್ರಿ. ದೇವರ ಆಲೋಚನೆಗಳು ನಿಮ್ಮ ಬಗ್ಗೆ ದೊಡ್ಡದಾಗಿರ್ತದೆ. ಇಲ್ಲಿ ಎಷ್ಟೋ ಜನ ಇದ್ದೀರಾ, ನಾನು ವೇಸ್ಟ್ ಮಾಡಿದ್ದೀನಿ ಅಂತ ಬಂದಿದ್ದೀರಾ. ಅಯ್ಯೋ, ನಾನು ಹಿಂಗೆ ಮಾಡ್ಬೋದಾಗಿತ್ತು, ನಾನು ಮಾಡಿಲ್ವೇ? ಅಯ್ಯೋ, ನಾನು ಹಿಂಗಿರ್ಬೋದಾಗಿತ್ತು, ಇರ್ಲಿಲ್ವೇ? ಅಯ್ಯೋ, ನನಗೆ ಹಂಗಿರ್ಬೇಕಾಗಿತ್ತು, ಇರ್ಲಿಲ್ವೇ ಎಂಬುದಾಗಿ ನೀನು ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೀವಿ. ಭಯಪಡಬೇಡಿ. ನೀನು ಆ ರೀತಿ ಪಶ್ಚಾತ್ತಾಪ ಪಟ್ಟರೆ ನಿನ್ನ ಜೀವಿತದಲ್ಲಿ ಗುಂಪು ಮಿಡತೆ, ಸಣ್ಣ ಮಿಡತೆ, ಚೂರಿ ಮಿಡತೆ, ದೊಡ್ಡ ಮಿಡತೆ, ಇವು ತಿಂದುಬಿಟ್ಟಂಥ ವರ್ಷಗಳನ್ನು ದೇವರು ನಿನಗೆ ನನಗೆ ಕಟ್ಟಿಕೊಡ್ತಾರೆ. ಹಲ್ಲೆಲೂಯಾ. ಎಸ್, ಯೇಸು ಸ್ವಾಮಿ ಈ ಲೋಕದಲ್ಲಿ ಜೀವಿಸಿದ್ದು 33.5 ವರ್ಷ. ಆದರೆ 30 ವರ್ಷ ಯೇಸು ಸ್ವಾಮಿ ಏನು ಮಾಡಿದ್ರು ಗೊತ್ತಾ? ಕಾರ್ಪೆಂಟರ್ ಕೆಲಸ ಮಾಡಿದ್ರು. ಬಟ್ ಅದಕ್ಕಿಂತ ಮುಂಚೆ ಬರ್ತೀನಿ, ಪೌಲ ಯಾವಾಗ ನಿಜವಾಗ್ಲೂ ಪಶ್ಚಾತ್ತಾಪ ಪಟ್ನೋ, ದೇವರು ಅವನಿಗೆ ಏನು ಹೇಳಿದ್ರು? ದಯವಿಟ್ಟು Acts 17:30 and 31, ಅಪೋಸ್ತಲ ಕೃತ್ಯ 17:30 ಮತ್ತು 31ನೇ ವಚನ ದಯವಿಟ್ಟು ನೋಡ್ರಿ. Acts 17:30 and 31, ಅಪೋಸ್ತಲ ಕೃತ್ಯ 17:30, 31 ಓದಮ್ಮ. Next person.
ಆ ಅಜ್ಞಾನ ಕಾಲಗಳನ್ನು ದೇವರು ಲಕ್ಷ್ಯಕ್ಕೆ ತರಲಿಲ್ಲ. ಈಗಲಾದರೂ ಆತನು ನಾಲ್ಕು ದಿಕ್ಕಿನಲ್ಲಿರುವ ಮನುಷ್ಯರೆಲ್ಲರೂ ತನ್ನ ಕಡೆಗೆ ತಿರುಗಿಕೊಳ್ಳಬೇಕೆಂದು ಅಪ್ಪಣೆ ಕೊಡು.
ಸರಿ, ಪೌಲ ಏನು ಮಾಡ್ತಾನೆ ಗೊತ್ತಾ? 30 ವರ್ಷ ನಾನು ವೇಸ್ಟ್ ಮಾಡಿಬಿಟ್ಟೆ ಎಂಬುದಾಗಿ ತೀರ್ಮಾನ ಮಾಡಿದಾಗ ದೇವರು ಹೇಳ್ತಾರೆ, I overlook that. Paula, worry ಮಾಡಬೇಡ, ಪಶ್ಚಾತ್ತಾಪ ಪಟ್ಟೆ ತಾನೇ, ಈಗ ಇನ್ನು 38 ವರ್ಷ ಒಂದೊಂದು ಕ್ಷಣ ಒಂದೊಂದು ನಿಮಿಷ ನೀನು ದೇವರಿಗಾಗಿ ನಂಬಿಗಸ್ತನಾಗಿ ಜೀವಿಸು ಅಂತ ಹೇಳಿದ್ರು. ಓಕೆ, ನನಗೆ ಗೊತ್ತಿಲ್ಲ ಎಷ್ಟು ಜನ ಸುಮ್ಮನೆ ವೇಸ್ಟ್ ಮಾಡಿದಿರೋ ಗೊತ್ತಿಲ್ಲ. ನಿಮಗೆ ಗೊತ್ತು, ನಿಮ್ಮ ಮನಸಾಕ್ಷಿ ಗೊತ್ತು, ಎಲ್ರಿಗೂ ಗೊತ್ತು ವೇಸ್ಟ್ ಮಾಡಿದ್ದೀರಾ ಅಂತ. ಚಿಕ್ಕ ಮಕ್ಕಳೇ, ಯವನಸ್ಥರೇ, don't waste your life. But ನಿನಗೆ ನನಗೆ ದೇವರು ಎಷ್ಟು ಟೈಮ್ ಕೊಟ್ಟಿದ್ದಾರಲ್ವ? ಒಂದು ಜೀವ ಅನ್ನೋದು, ಒಂದು ಜೀವಿತ ಅನ್ನೋದು, ಒಂದೊಂದು ದಿನ ಅನ್ನೋದು ಎಷ್ಟು ಪ್ರೆಷಸ್ ಆಗಿದೆ ಅನ್ನೋದು ಬಂದಾಗಲೇ ನನಗೆ ನಿನಗೆ ಗೊತ್ತಾಗೋದು. ಆವಾಗ ಭಿಕ್ಷೆ ಬೇಡ್ತೀವಿ. ಬಟ್ ದೇವರು ನನಗೆ ನಿನಗೆ ಉಚಿತವಾಗಿ ಕೊಟ್ಟಿದ್ದಾರಲ್ಲ. ಪೌಲ ಯಾವಾಗ ನಾನು ಅಜ್ಞಾನವಾಗಿ ಜೀವಿಸ್ಬಿಟ್ಟೆ, ನಾನು ವೇಸ್ಟ್ ಮಾಡಿಬಿಟ್ಟೆ ಅಂತ ತೀರ್ಮಾನ ಮಾಡ್ತಾನೋ, ದೇವ್ರು ಹೇಳ್ತಾರೆ, ಪೌಲ ಅದರ ಬಗ್ಗೆ ವರಿ ಮಾಡಬೇಡ, ಆ 30 ವರ್ಷವನ್ನು 38 ವರ್ಷದಲ್ಲಿ ನೀನು ಅದ್ಭುತವಾಗಿ ನೆರವೇರಿಸುವಾಗ ಮಾಡ್ತೀನಿ ಅಂತೇಳಿ ಹೊಸ ಒಡಂಬಡಿಕೆಯಲ್ಲಿ ಮುಕ್ಕಾಲು ಭಾಗ ಪತ್ರಿಕೆಗಳನ್ನ ಬರೆಯುವಾಗೆ ದೇವರು ಉಪಯೋಗಿಸಿದ್ರು. ಅನೇಕ ಸಭೆಗಳನ್ನ ಸ್ಥಾಪನೆ ಮಾಡುವಾಗ ಉಪಯೋಗಿಸಿದ್ರು. ಪೌಲನ ಹಾಗೆ ಯೇಸುಸ್ವಾಮಿಗಾಗಿ ಜೀವಿಸಿದಂಥ ಒಬ್ಬ ವ್ಯಕ್ತಿ ಇವತ್ತು ಲೋಕದಲ್ಲಿ ಬಹಳ ಕಡಿಮೆ. ಅವನು ದೇವರ ಉದ್ದೇಶವನ್ನು ನೆರವೇರಿಸ್ತಾನೆ. ನನ್ನ ಓಟವನ್ನು ನಾನು ಕಡೆಗಾಣಿಸಿದ್ದೀನಿ ಎಂಬುದಾಗಿ ಹೇಳ್ತಾನೆ. ಹಲ್ಲೆಲೂಯಾ. ಸೊ ಪ್ರಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿ ಈ ಲೋಕದಲ್ಲಿ 33.5 ವರ್ಷ ಜೀವಿಸಿದ್ರು. ಆದ್ರೆ ಅವ್ರೇನು ಹೇಳಿದ್ರು ಗೊತ್ತಾ? ಓದೋಣ, ಯೋಹಾನ 17:4ನೇ ವಚನ ಓದ್ರಿ.
ಮಾಡಬೇಕೆಂದು ನೀನು ನನಗೆ ಕೊಟ್ಟ ಕೆಲಸವನ್ನು ನಾನು ನೆರವೇರಿಸಿ ನಿನ್ನನ್ನು ಭೂಲೋಕದಲ್ಲಿ ಮಹಿಮೆಪಡಿಸಿದೆನು.
ಮಾಡಬೇಕೆಂದು ನೀನು ನನಗೆ ಕೊಟ್ಟ ಕೆಲಸವನ್ನು ನಾನು ನೆರವೇರಿಸಿ ನಿನ್ನನ್ನು ಭೂಲೋಕದಲ್ಲಿ ಮಹಿಮೆ ಪಡಿಸಿದ್ದೇನೆ. ಯೇಸು ಸ್ವಾಮಿ ಏನು ಕೆಲಸ ಮಾಡಿದ್ರು ಗೊತ್ತಾ? ಕಾರ್ಪೆಂಟರ್ ಕೆಲಸ ಮಾಡಿದ್ರು. ನನಗೆ ಗೊತ್ತಿಲ್ಲ ನಿಮಗೆ ದೇವರು ಯಾರ್ಯಾರಿಗೆ ಏನೇನು ಕೆಲಸ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಯೇಸು ಸ್ವಾಮಿ ಈ ಕಾರ್ಪೆಂಟರ್ ಕೆಲಸ ಏನೋ ಏನೋ ಇಷ್ಟ ಬಂದಂಗೆ ಮಾಡ್ಬಿಡ್ತೀನಿ ಅಂತ ಮಾಡಿಲ್ಲ. 30 ವರ್ಷ ಯೇಸು ಸ್ವಾಮಿ ಆ ಕೆಲಸ ಮಾಡಿದ್ರು. ಕ್ವಾಲಿಟಿ, ಕ್ವಾಂಟಿಟಿ ಮಾತ್ರವಲ್ಲದೆ ಕರೆಕ್ಟ್ ಟೈಮಿಗೆ ಮಾಲ್ಗಳನ್ನ ಒದಗಿಸ್ಕೊಟ್ರು. ಯಾರೂ ಯೇಸುಸ್ವಾಮಿ ಬಗ್ಗೆ ಏನೂ ಹೇಳಲಿಲ್ಲ. ಯಾಕಂದರೆ ಯೇಸುಸ್ವಾಮಿ ವಾಸ್ ವೆರಿ ಫೇತ್ಫುಲ್. ನಾನೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ನಿಮಗೆ ದೇವರು ಕೊಟ್ಟಿರುವಂಥ ಸೆಕ್ಯುಲರ್ ಕೆಲಸಗಳು, ವಿದ್ಯಾಭ್ಯಾಸಗಳು ಎಷ್ಟು ನಂಬಿಗಸ್ತರಾಗಿ ನೀವು ಮಾಡ್ತಾ ಇದ್ದೀರಾ? ಸರಿನಾ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ದೇವ್ರ ಉದ್ದೇಶ ನಿಮ್ಮ ಜೀವಮಾನದಲ್ಲಿ ನಿಮ್ಗೆ ಗೊತ್ತಾಗಬೇಕಾದ್ರೆ, ನೀವು ಮಾಡಬೇಕೆಂದು ದೇವರು ನಿಮ್ಗೆ ಏನು ಕೆಲಸ ಕೊಟ್ಟಿದ್ದಾರೋ ಅದು ಮಾಡ್ರಿ, ಅದನ್ನು ನೆರವೇರಿಸ್ರಿ, ಮಾಡಿ ಮುಗಿಸ್ರಿ. ಯೇಸು ಸ್ವಾಮಿ ಮಾರ್ಬಿಟ್ಟು ಹಣನ ಪಾಕೆಟಲ್ಲಿ ಇಟ್ಕೊಂಡಿಲ್ಲ. ಯೇಸು ಸ್ವಾಮಿ ಧೂಳು ಧೂಳು ಬರೋಂಥ ಮೆಟೀರಿಯಲ್ನ ಕೊಟ್ಬಿಟ್ಟು ಯೇಸು ಸ್ವಾಮಿ ಅಲ್ಲಿ ಸೇವೆಗೆ ಬಂದಿಲ್ಲ. ಯೇಸು ಸ್ವಾಮಿ ಕಾರ್ಪೆಂಟರ್ ಕೆಲಸನ ನಂಬಿಗಸ್ತರಾಗಿ ಮಾಡಿದ್ರು. ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಮನೆ ಕೆಲಸ ಇದೆ, ನಿಮ್ಮಲ್ಲಿ ಎಷ್ಟು ಜನಕ್ಕೆ ಬ್ಯಾಂಕ್ ಕೆಲಸ ಇದೆ, ನಿಮ್ಮಲ್ಲಿ ಎಷ್ಟು ಜನಕ್ಕೆ ಡ್ರೈವಿಂಗ್ ಕೆಲಸ ಇದೆ, ನನಗೆ ಗೊತ್ತಿಲ್ಲ ಯಾರ್ಯಾರಿಗೆ ಏನೇನು ಕೆಲಸ ಇದೆ. ಹೊರಗಡೆಯವರು ನಿಮ್ಮ ಬಗ್ಗೆ ಏನು ಸಾಕ್ಷಿ ಹೇಳ್ತಾರೆ? ನೀವೆಲ್ಲ ಸ್ಕೂಲು ಕಾಲೇಜ್ ಓದ್ತಾ ಇದ್ದೀರಲ್ಲ, ನಿಮ್ಮ ಬಗ್ಗೆ ಏನು ಹೇಳ್ತಾರೆ? ನಿಮ್ಮ ಸೆಕ್ಯುಲರ್ ಕೆಲಸನ ನೀವು ಚೆನ್ನಾಗಿ ಮಾಡಿದ್ರೆ ದೇವರು ನಿಮ್ಗೆ ಆತ್ಮೀಯ ವರಗಳನ್ನು ದೇವರು ಕೊಡ್ತಾರೆ. ಆಮೇನ್. It's very important. ಸರಿ, ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ಇವತ್ತು ಅಯ್ಯೋ ನಾನು ದೇವರ ಉದ್ದೇಶನ ನೋಡಿ, ಎಲ್ಲರೂ ಗಮನ ಇಡಿ.
ಯಾರಿಗೆ ಗೊತ್ತಾ ಚೆನ್ನಾಗಿ ನಿದ್ದೆ ಬರೋದು? ಇಬ್ಬರಿಗೆ. ಒಂದು ಸೋಮಾರಿಗಳಿಗೆ, ಎರಡು ದೇವ್ರ ಉದ್ದೇಶ ಯಾರು ನೆರವೇರಿಸ್ತಾರೋ ಅವ್ರು ಚೆನ್ನಾಗಿ ನಿದ್ದೆ ಬರುತ್ತೆ. ಯಾರು ನಿದ್ದೆ ಚೆನ್ನಾಗಿ ಬರಲ್ಲ? ಎರಡು ವ್ಯಕ್ತಿಗಳಿಗೆ. ಒಂದು, ಯಾರಿಗೆ ಸಮಾಧಾನ ಇಲ್ವೋ ಅವ್ರಿಗೆ ನಿದ್ದೆ ಬರಲ್ಲ. ಎರಡು, ಯಾರು ದೇವರಿಂದ ದೂರವಾಗಿರ್ತಾರೋ ಅವ್ರ ನಿದ್ದೆ ಬರಲ್ಲ. ಅದರರ್ಥ ಕೆಲವು ಸಲ ಕೆಲವು ಆರೋಗ್ಯದ ವಿಷಯದಲ್ಲಿ ಕೆಲವರು ನಿದ್ದೆ ಬರಲ್ಲ, ಅದನ್ನು ಆ ಕಡೆ ಬಿಡಿ. ಬಟ್ ಆದರೆ ನಾನು ಹೇಳ್ತಾ ಇರೋದು ನಿಜವಾಗ್ಲೂ ಹೃದಯದ ಸಮಾಧಾನದ ನಿದ್ದೆ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಒಂದು ವೇಳೆ ಯಾರಾದರೂ ಸೋಮಾರಿಗಳಾಗಿದ್ದರೆ ಇವತ್ತು ಬೇಗ ತೀರ್ಮಾನ ಮಾಡಿ. ದೇವ್ರ ಉದ್ದೇಶ ಎಲ್ಲರೂ ಗಮನ ಇಡಿ. ಎಷ್ಟೋ ಜನ ಇಲ್ಲ ನಾನು ವೇಸ್ಟ್ ಮಾಡಿದ್ದೀನಿ, ಇಲ್ಲ ದೇವ್ರ ಉದ್ದೇಶದಲ್ಲಿ ನಾನಿಲ್ಲ. ನಾನೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ನೀ ಕೆಲಸ ಮಾಡ್ತಾರೋ ದೇವ್ರ ಉದ್ದೇಶನ? ನೀನು ಈ ಚರ್ಚಿಗೆ ಬರ್ತಾರೋ ದೇವ್ರ ಉದ್ದೇಶನ? ನೀ ಬಿಸ್ನೆಸ್ ಮಾಡ್ತಾರೋದು ದೇವ್ರ ಉದ್ದೇಶನ? ನೀನು ಓಡಿಸ್ತಾರ ಗಾಡಿ ದೇವ್ರ ಉದ್ದೇಶನ? ನೀನು ಎಲ್ಲಿ ಇದೆಯೋ ಅದು ದೇವ್ರ ಉದ್ದೇಶನ? ನೀನೇನು ಮಾಡ್ತಾ ಇದೆಯೋ ದೇವ್ರ ಉದ್ದೇಶನ? Just check yourself. ನನಗೆ ನೀನು ಪ್ರಶ್ನೆ ನಾನು ನೀನು ಮಾಡ್ಕೊಳ್ಬೇಕು. ಸರಿ, ಹಾಗಾದರೆ ಪಾಸ್ಟರ್ ನಾನೇನೋ ವೇಸ್ಟ್ ಮಾಡಿಬಿಟ್ಟೆ, ನನಗೇನೋ ಒಂಥರ ಸಮಾಧಾನ ಇಲ್ಲ, ನನಗೇನೋ ಅನಿಸ್ತಾ ಇದೆ, ನಾನೇ ಏನೋ ಮಾಡ್ತಾ ಇದ್ದೀನಿ, but not God's plan, my plan. But don't worry, ಭಯ ಪಡಬೇಡಿ. ಇವತ್ತು ನೀವು ಪಶ್ಚಾತ್ತಾಪ ಪಟ್ಟರೆ ನಿಮಗೆ ದೇವರು ತನ್ನ ಉದ್ದೇಶ ತಿಳಿಸ್ತಾರೆ. ಇವತ್ತು ಅಯ್ಯೋ ನಾನು ವೇಸ್ಟ್ ಮಾಡಿಬಿಟ್ಟೆ, ಅಯ್ಯೋ ನಾನು ದೇವರ ಒಂದು ಪ್ಲ್ಯಾನ್ ಕರೆಕ್ಟಾಗಿ ನಡಿಲಿಲ್ಲ ಅಂತ ಯಾವಾಗ ನೀನು ತೀರ್ಮಾನ ಮಾಡ್ತೀಯೋ, ದೇವರು ಖಂಡಿತವಾಗಿ ತನ್ನ ಉದ್ದೇಶ ನಿನಗೆ ತಿಳಿಸ್ತಾರೆ. ದೇವ್ರ ಉದ್ದೇಶ ನಮ್ಮ ಜೀವಮಾನದಲ್ಲಿ ನೆರವೇರಬೇಕಾದ್ರೆ ನಾವು ಮಾಡಬೇಕಾದಂಥ ಮೊದಲನೇ ಕಾರ್ಯ ಒಳ್ಳೆ ಮನಸಾಕ್ಷಿಯನ್ನು ನಾವು ಇಟ್ಕೊಂಡಿರ್ಬೇಕು. Keep good conscience. ಎಷ್ಟೋ ಜನಕ್ಕೆ ಒಳ್ಳೆ ಮನಸಾಕ್ಷಿ ಇಲ್ಲ. ನನಗೆ ಗೊತ್ತಿಲ್ಲ ನಿಮ್ಮ ಮನಸಾಕ್ಷಿ ಏನು ಹೇಳ್ತಾ ಇದ್ದೋ ನಿಮ್ಮ ಬಗ್ಗೆ ಗೊತ್ತಿಲ್ಲ. But keep good conscience, very important. ಪ್ರಿಯರೇ, ಈಗ ಈ ಸಂದೇಶದ ಮೂಲಕ ನೀವು ಆಶೀರ್ವದಿಸಲ್ಪಟ್ಟಿದ್ದೀರ ಎಂಬುದಾಗಿ ನಾನು ನಂಬುತ್ತೇನೆ. ದೇವರ ಉದ್ದೇಶ ನಿಮ್ಮ ಜೀವಿತದಲ್ಲಿ ನೆರವೇರಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದವರು, ನಿಮ್ಮ ಸ್ತೋತ್ರ. ನಮ್ಮ ದೇವರೇ, ನಮಗೆ ಈ ಒಂದು ವಾಕ್ಯದ ಮೂಲಕ ಮಾತನಾಡಿದ್ಯಾ. ಯಾರ್ಯಾರ ಜೀವಿತದಲ್ಲಿ ನಿಮ್ಮ ಉದ್ದೇಶ ನೆರವೇರಲಿಲ್ವೋ ತಮ್ಮ ಜೀವಿತವನ್ನ ದೇವರು ನಿನ್ನ ಕೈಗೆ ಒಪ್ಪಿಸಿಕೊಟ್ಟಾಗ ಅಪ್ರಮೇಯವಾದ ಕಾರ್ಯಗಳನ್ನ ಅವ್ರ ಜೀವಮಾನದಲ್ಲಿ ಮಾಡಪ್ಪ. ಆ ರೀತಿ ಮಾಡ್ತೀರಾ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ಯೇಸು ಕೈ ಬಿಡನು, ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರ.
ಅಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.